ಅನ್ನ ಪದರ ಕೇಳನುವರ ಪೋರಿ ಜರ ಸಪೋನ ತಾಂಡ ತರ, ಪೋರಿ ಜರ ಸಪೋನ ತಾಂಡ ತರ. ಸಿಟಿ ವಾಜಲಿ ಗಾಡಿ ಗುಜಲಿ, ಸಿಟಿ ವಾಜಲಿ ಗಾಡಿ ಗುಜಲಿ, ಅನ್ನ ಪದರ ಕೇಳನುವರ. ಪೋರಿ ಜರ ಸಪೋನ ತಾಂಡ ತರ, ಪೋರಿ ಜರ ಸಪೋನ ತಾಂಡ ತರ, ಪೋರಿ ಜರ ಸಪೋನ ತಾಂಡ ತರ, ಪೋರಿ ಜರ ಸಪೋನ ತಾಂಡ ತರ.
ಕಿಲಾರಿ.
ಹಾ, ನಾನು ರೀ ನಿಮ್ಮ ತಂಗಿ.
ಸಾಕು ಸಾ.
ಏನ್ ಹೇಳಿ?
ಎಲ್ಲ ಬಾರಿಗೆಟ್ಟಿರಿ.
ಸುಮ್ ಕೊಡ್ರೆ ಮಾಮ. ಮನ್ನಿಗಿಂತಲೂ ಹುರುಪಿಲ್ಪ ಹೋರಿಗಳು.
ಎಲ್ಲ ಬಾರಿ.
ರಗಡವ ಕ್ಯಾನ್ಸಲ್ ಇವು.
ಎಲ್ಲೆಲ್ರಿಪ್ಪ ಹುರುಪಣ್ಣ ಮಾಮಗಳು? ಈ ಕಡೆ ಇನ್ನೂರ ಅಡ್ಡ, ಈ ಕಡೆ ಸ್ವಿಚ್ ಆಫ್ ಆಗ್ಯಾರನ?
ಬೋಚಲಿ.
ಯಾಪಸ್ರಿ ಯಾಪಸ್ರಿ.
ಗುಳ್ಳಾಡಾಕ್ ಬಂದಿರಿ, ಗುಳ್ಳಾಡಾಕ್ ಬಂದಿರಿ.
ಇಲ್ರಿ, ಹರ್ಯಾಕ್ ಬಂದಿವ್. ಶೇಂಗಾದ ಇಲ್ಲ ಮಾಮ ಮನ್ಯಾಗ? ಅವನ ಹರಿನ ಇಲ್ಲ, ಹಾಡ್ತೀನಿ ಕೇಳು. ಕರಿತೀನ ಬಾರ, ತರತೀನ ತಾರ, ಮಾಮ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತೀನ ಬಾರ, ತರತೀನ ತಾರ, ಕರಿತೀನ ಬಾರ, ತರತೀನ ತಾರ, ಮಾಮ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ.
ಒಂದೇ ಬಾರ ಏನ್ರಿ?
ಚುಮಾನತೈತಿ ಗಿಡ್ಡನ ಗೊಪ್ಪೆ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಸಿಗವಲ್ದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ. ಚುಮಾನತೈತಿ ಗಿಡ್ಡನ ಗೊಪ್ಪೆ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ, ಕಾಲೇಜ್ ಹೊಕ್ಕ ಬರವಲ್ದು ನನ್ನ ತೆಕ್ಕಾಗ, ನನ್ನ ತೆಕ್ಕಾಗ.
ಹಂಗ ಪುಗಸಟ್ಟಿ ಕುಣಿತಣದ ಕುಣಿಸ್ ಕೈ ಬಿಡ. ನೀ ಏನ್ ಇಲ್ಲಿ ತೇಕಾಗತ್ತಿ? ಏ ಬೌಂತಿ ಗಪ್ ಕೊಡ್ರಿ, ನೀ ಗಪ್ ಕೊಡ್ರಿ, ನಿಮ್ಮವ್ರು ಗಪ್ ಬೌ ಕಡ್ಸ್ಯಾರ ಎಲ್ಲಾರ. ಈಗ ನಂದೈತಲ್ಲ ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ. ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆದ್ರತಿ ಮನದಾಗ ಹೋಗು ನಡಿ ಜಾಲಿ ಸಂಧ್ಯಾಗ.
ಮಾಮ ನಿನ್ನ ಕಪಾಟ ಮ್ಯಾಗ ಬಿಸಿಲೇನ ಗಾಡಿ ಒಳಗ, ಮಾಮ ನಿನ್ನ ಗ್ಯಾರೇಜ್ದಾಗ ಬಿಸಿಲೇನ ಗಾಡಿ ಒಳಗ, ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಹೆಂಗ ಹೆಂಗರ ಆಗತ್ತಿ ಮನದಾಗ. ಬರ್ತೀಯನು?
ನಡಿ.
ಹೋಗು ನೋಡಿ ಕ್ಲೋಸರ್ ಗಾಡ್ಯಾಗ.
ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರು ಹೊತ್ತ ಹಕ್ಕಕ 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 ಮಾಡುವೆ, ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರು ಹೊತ್ತ ಮೂರು ಹೊತ್ತ ಮೂರು ಹೊತ್ತ ಪೂಜಾ ಮಾಡುವೆ, ಪೂಜಾರಿ ನಾನಾಗುವೆ.
ಎಲ್ಲದ ಕೂತ್ರಲ್ಲ ಡ್ರೈವರ್ ಮಾಮಗಳು. ಏಯ್, ನಿನ್ ತಿಂಡಿ ಏನ ಗಪ್ಕೊಂಡ್ರೆ ಹೇಳ ಮಾಮ ಅವ್ರಿಗೆ ಗಿಡ್ಡಿ ಅಂತಾರ.
ಗಿಡ್ಡ ಅನ್ಬೇಡ್ರಿ, ಗಿಡ್ಡವನ್ರಿ ಗಿಡ್ಡವ.
ನನಗೆ ಯಾವ ಗಿಡ್ಡಿ ಅಂತ ನಾವು ಲವರ್ ಸಾಯ್ಲಿ.
ನನ್ನ ಲವರ್ ಸಾಯ್ಬಾರ್ದಪ್ಪ.
ಹಾ, ಅದಕ್ಕೆ ಗಿಡ್ಡಿ ಅನ್ಬೇಡ ನನಗ ಮಾಮ. ಈಗ ನಂದೈತಿ ನಾ ಎಬ್ಬಿಸಲ. ಏ, ಏನು ಉಪಕಾರ ತಿಕ್ಕರಿಲ್ಲ.
ನೋಡ್ರಿ ನೋಡ್ರಿ, ಸ್ವಲ್ಪ ನೋಡ್ರಿ.
ಹಾ,
ಹತ್ತರಪ್ಪ ಮತ್ತೆ ಕಿರಿಕಿರಿ ಹೋಮರ ಪುಟಿ.
ಹಿಂಗ ಎಬಸಾಕತ್ತೀರಂದ್ರ ಒಬ್ಬರ ಪಾಯಿಂಕಿಲ್ಲ ಪೊಂಕಿಲ್ಲ.
ಹುಚ್ಚ ಕಿತ್ತಿ ಬೀಳಂಗ ಜಾಡಸ್.
ಎಬಸ್ಲ್ಯಾ ಎಬಸ್ಲ್ಯಾ?
ಹಾ, ಎಬ್ಬಸ್ ಎಬ್ಬಸ್ ಎಬ್ಬಸ್.
ಈ ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದುವೆ. ನನದೇನ ಸಂತೆ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಾಗ ನನ್ನ ಬೆನ್ನ ಹತ್ತೈತಿ. ನನದೇನ ಸಂತೆ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಾಗ ನನ್ನ ಬೆನ್ನ ಹತ್ತೈತಿ. ಶಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಶಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದುವೆ.
ನೀ ದುಡ್ಡಿಗೆ ಮಾಡಿದ ಪ್ರೀತಿ, ನೀ ಗಂಗಗಾಗಿನ ಗರತಿ. ನೀ ದುಡ್ಡಿಗೆ ಮಾಡಿದ ಪ್ರೀತಿ, ನೀ ಗಂಗಗಾಗಿನ ಗರತಿ. ದುಡ್ಡು ದುಡ್ದ ರೊಕ್ಕ ನಿನ್ನ ಹೆಣಕ ಬರಲೇನ, ಹಠಮಾಲಾಗಿತ್ತಿಯಾಗಿ ಒಂಟಿ ಹೋದೇನ. ದುಡ್ಡು ದುಡ್ದ ರೊಕ್ಕ ನಿನ್ನ ಹೆಣಕ ಬರಲೇನ, ಹಠಮಾಲಾಗಿತ್ತಿಯಾಗಿ ಒಂಟಿ ಹೋದೇನ.
ಸಾಕಲೆ, ಸಾಕ್ ಸಾಕ್. ಮಾಮನ ಮಕ್ಕೊಂಡೈತೆ ಅಂದ್ರೆ ಸಾಕು ನಮಗ.
ಚಡ್ಡಿಲ್ಲ ಏನಿಲ್ಲ ಯಾವ.
ಯಾವ್ರವ್ರ ನಾವು ಶಿವಪುರ ಅವ್ರ.
ಏ ಸಾಮಾನು ಮಕ್ಕೊಂದಿಲ್ಲ ಒಂದು.
ಮತ್ ಮ್ಯಾಚ್ ಬರ್ತೇವಪ್ಪ, ಮ್ಯಾಚ್ ಬರ್ತೇವೆ. ಕಟ್ಟಿ ಮುಗಿಸೋದು ಇವತ್ತ.
ಹಾ ಸಾಕು, ಮಾಸ್ತರ್ಗೂ ಫುಲ್ ಹುರುಪ್ ಎದ್ದು ಬಿಟ್ಟೈತಿ. ಏನ್ ಅವನ ಮಾಜಿ ಲವರ್ಗಿರ ಬಂದಾಳ ಯಾರ ಗೊತ್ತಾ? ಅಯ್ಯಯ್ಯವ್ವ, ಕಬರ್ಗೇಡಿ ತಂದು ಅಲ್ಲ ಕೌದ್ಯಾಗ ಮಲಗಿಸಿರೋ ಮೂರ್ ಮಳ ಕೌದ್ ಹರಿದೈತಂತ. ಅಲ್ಲ ಇದ್ದು ಬಿದ್ದ ಪೌಡ್ರ್ ಮಾರಿಗೆ ಬಡ್ಕೊ ಹೆಂಗ್ ಬಂದಿತ್ತ ನೋಡು. ಲೇ ಕಬರ್ಗೇಡಿ, ದಾರಿ ಬಿಟ್ಟು ಬಿಲ್ ನಿಲ್ಲೋ, ನಿನ್ನವನು ತಿಪ್ಪ್ಯಾಗ ಹುಟ್ಟಿದ್ದ.
ಆಯಿಗಳೇನು ಚಿಂತೆ ಹತ್ರ ಮೊಮ್ಮಗಳೇನೋ ಬೇರೆ ಚಿಂತೆ ಐತಿತ್ತತ್ರಿ. ಇದು ಪೌಡರ್ ಅಲ್ಲೇ ಗಿರ್ನಿ ಒಳಗಿಂದ ಹಿಟ್ಟೈತಿ, ಗಿರ್ನಿ ಒಳಗಿಂದ ಹಿಟ್ಟ.
ಅಯ್ಯೋ ಮಾವ, ನೀ ಏನು ಏನೋ ನಿನ್ನ ಬಾಳ್ಯವ?
ಆ ಆ
ಏ ಗಿಡ್ಡಿ,
ನಮ್ಮಂತ ಹುಡುಗರು ಬಾಳ್ವೆ ಏನು ಕೇಳ್ತ್ಯಾ?
ಏಯ್ ಆಗಲೂ ಹೇಳೇನಿ, ಈಗೂ ಹೇಳೇನಿ, ಈ ಸಲ ನಿಕ್ಕಿ ಹೊಯ್ಕೋತನ ಮತ್ನ.
ನಾನು ಎಣ್ಣೆ ಸುಮ್ಮನೆ ಎಣ್ಣೆ ನಿನ್ನ ತೆರೆ.
ಹೋಯ್ತು
ನಮ್ಮ ಮಾಮನ ಯಾಕೆ ಕೊಬ್ಬರಿ ಎಣ್ಣೆ
ಏ ಸರ, ನೀವರ ಗಪ್ಪ ಕೊಡ್ರಿ.
ನಿನ್ ಲವರ್ ಸಾಯ್ಲಿ, ನೀ ಸಿಂಗಲ್ ಆಗ ಸಾಹಿತ್ಯ ಮೊದ್ಲ ಕಟ್ಟಿಗೆ ಅದಿ ಸುಂಕುಡ್ರ.
ಏ ಇವ ಇವತ್ತು ಬೆಳತನ ಬರೋದ್ರಿ, ಕತ್ತಿ ಮುಗಿಸೋದ, ಅದಕ್ಕೆ ನಾ ಬಿಡ್ಲಿಕ್ಕಿತ್ತೀನಿ. ಇದರ ತಾಡ್ರಿ, ಮತ್ತೆ ಬರ್ತಾರಿ. ನಮ್ಮಂತ ಹುಡುಗರು ಬಾಳೆ ಏನ್ ಕೇಳ್ತಾರೆ ಹುಡುಗಿ?
ಹಾ
ಸಾಲಿ ಕಲಿತು ನೌಕರಿ ತಗೋಬೇಕಂದ್ರ ಸರ್ಕಾರದವ್ರ ಕೆಲಸ ಕೊಡಂಗಿಲ್ಲ.
ಹಾ
ಇನ್ನು ನಿಯತ್ತಾಗಿ ದುಡ್ಕೊಂಡು ತಿನ್ಬೇಕಂದ್ರೆ ನಿಮ್ಮಂತ ಗೀಟ್ ಹುಡುಗಿಯರು ಬಿಡಂಗಿಲ್ಲ ನಮ್ಮಂತವ್ರಿಗೆ.
ಅಯ್ಯೋ ಮಾವ, ಅಂತ ಕಷ್ಟ ನಿನಗೇನು ಬಂದೈತಿ? ಬರೀ ಚಂದ ಕಾಣ್ತಿಲ್ಲ,
ನಮ್ಮಂತ ಕಷ್ಟ ನಿನಗೆ ಹ್ಯಾಂಗ ಗೊತ್ತಾಗ್ಬೇಕಲ್ಲ?
ಹೇಳಿದ್ರೆ ಗೊತ್ತ
ನಮ್ಮ ಜೀವಕ್ಕೆ ರಾತ್ರಿ ಐತಂದ್ರ ಸಾಕು, ರಾತ್ರಿ ಹೊಚ್ಕೊಂಡು ಮಕ್ಕೊಂಡಕ್ಕಾರ ಕನಸು ಬೀಳ್ತಾವ ಕಾಡುತ್ತೆ ಕನಸ.
ಹೆಂಗ ಬೀಳ್ತಾವ
ಆ ಆ ಕನಸಿನಾಗ ಅಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಕುಸು ಪಡ ಟೈಮ್ನಾಗ ಬಸಕ್ಕತೆ ವಾಂತಿ ಆಗಿಬಿಡ್ತೈತಿ. ಆಳ ಹಾ ಪಿಂಗ್ ಪಿರ್ರ ಬರ್ತೈತಿ ನೋಡ.
ಮಾಮ?
ಹಾ ವಾಂತಿ ಆಗ್ಬಿಡ್ತೈತಿ.
ಮಾಮ ಹಂಗ ವಾಂತಿ ಆಗಿ ಆಗಿ ನಿಂದು ಬಾಳ ಸಣ್ಣದಾಗೈತಿ ಮಾಮ, ಸಣ್ಣದಾಗೈತಿ.
ಏ ಏನಾದು ಸಣ್ಣದಾಗದು
ನೀ ಗಾಬ್ರ ಆಗ್ಲಾರ್ದ ಮುಂದೆ ಕೂತವ್ರು ಗಾಬ್ರ ಆಗ್ಯಾರ. ತಪ್ಪು ತಿಳ್ಕೊಬೇಡ್ರಪ್ಪ.
ಹ್ಞೂ ಮರ ಕರೆ.
ಮಾರಿ ಓ ಮಾಮ, ನಿಂದು ಮಾರಿ ಸಣ್ಣದಾಗೈತೆ ಅನ್ನಿ.
ಆ ಹೋಲಿ ಬಿಡು ಅಂಜಲಿ, ಇಷ್ಟ ಅರ್ಜೆಂಟ್ ಬೆಳ್ಳ ಬೆಳಗ್ಗೆ ಎಲ್ಲಿಗೆ ಹೊಂಟಿದಿ?
ಅಲ್ಲ ಇವನು ಅಮಾಸಿ ಕತ್ತಲ್ದಾಗ ಹುಟ್ಟಿದ್ದ.
ಬಾ, ನಿನ್ ಖಂಡ ಕಂಟೆ ಹುಟ್ಟಿದ್ದ
ಅಲ್ಲ ನನ್ನಂತ ಹರಿದ ಹುಡುಗಿಯರ ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಎಲ್ಲಿ ಹೋಗ್ತಾರೆ?
ಮೇರೆ ಪಾಸ್ ಆಯ್ಕ.
ನಿನ್ ನಿನ್ನ ನೋಡಕ ಹೊಂಟಿದ್ದ ಮಾಮ, ನಿನ್ನ ಕಡೆನ ಹೊಂಟಿದ್ದೆ.
ಹೋಲಿ ಬಿಡು ಅಂಜಲಿ, ನೀ ತಂದಿರೋ ಬುಟ್ಟಿ ಒಳಗ ಕರಿ ಒದವೋ ಏನು ಬಿಳಿ ಒದವೋ?
ಏ ಆಟನಾಡಿ ಹಳಿ ಆಟನಾಡಿ ಏನದ ಕರ್ರದ ಬೀಳಿದ ಏನು ಬಾಯಿ ಐತನ ಬಚ್ಚಲ ಕಟ್ಟೈತೆ ನೀನು ಜೋಕುಮಾರ ಹಳಿ ಜೋಕುಮಾರ ಬಾವ ಹಳಿ ಬಾವ ಮುಲ್ಲ ಹಳಿ ಮುಲ್ಲ ಕುರ್ಸಾಲೆ ಹಳಿ ಕುರ್ಸಾಲೆ ನನ್ನ ನೋಡ್ತೇವೆ ಬೇಬರ್ಸಿ ಮಾತಾಡ.
ಏ ಗಡ್ಡಿ
ಒಂದು ಪೇಟಿನ ತಂದ್ರಿ ನೀವು? ಹೌದಾ? ಇದು ಮುಸಿರಾಳ ಪೀಸ್ ಅದಾವ ಇದು.
ಏ ಗಡ್ಡಿ ಏ
ಸೌಂಡ್ ಜರ ಬಿರ್ಸೈತಿ. ಏ ಅಬಸ್
ಹಾ,
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ತಪ್ಪು ತಿಳ್ಕೊಬೇಡ ಆ ಹುಡುಗಿ.
ಏ ಎದಕ್ ತಪ್ಪ ಎದಕ್ಕರ ಪಡ್ಕೊಂಡು ಮುರಿಯಾಕ ನಂದ ನಿಮ್ಗತೆ ಬಾಳಿಕಾಯಿ ಐತೆನ?
ಸೊಡ್ಡಡಿ ನೋಡೋಣ, ಸೊಡ್ಡಡಿ ನೋಡೋಣ, ಸೊಡ್ಡಡಿ ನೋಡೋಣ.
ಟೆನ್ಷನ್ ಮತ್ತೆ ಕರ ಏನೋ
ಇನ್ನೇನ್ ಬಡ್ಕೊಂಡ್ ನೋಡೋಣ, ಇನ್ನೇನ್ ಬಡ್ಕೊಂಡ್ ನೋಡೋಣ. ಈಗ ಹೆಂಗ ಅನ್ಸುತ್ತ, ಈಗ ಹೆಂಗ ಅನ್ಸುತ್ತ?
ಗಬ್ಬು ಗಬ್ಬು ಗುಬ್ಬು ಅನಿಸುತ್ತ.
ಏ ಗಡ್ಡಿ
ಏ ಕಿಸವ, ಇಲ್ಲೆಲ್ಲ ಬ್ಯಾಡ, ನಡ್ಕೊಂಡು ಬೇರೆ ಬಿಡು ಸುತ್ತೂರು.
ಹಾ ಯಾವ
ತಪ್ಪು ತಿಳ್ಕೊಬೇಡ ಆ ಹುಡುಗಿ.
ಹಾ
ನೀ ತಂದಿರೋ ಬುಟ್ಟಿ ಒಳಗೆ ಕರಿ ರಾಗಿ ಅದಾವ, ಹೋಗಿ ಬಿಳಿ ಜ್ವಾಳ ಅದಾವ ಅಂತ ಕೇಳಿನಿ.
ಚೀ ಚೀ ಹಕ. ನನ್ನ ಬುಟ್ಟಿ ಒಳಗೆ ಏನೇ ಇದ್ರು ಬಿಳಿ ಜೋಳ ಅದಾವ, ಕರಿರಾಗಿಲ್ಲ. ಹೆಂಗ ಮಾಡ್ತಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಬೀಜ ಕೊಡ್ತೀನಿ ನಾ.
ಬೀಸ್ ಕೊಡ್ತೀಯಾ?
ಹ್ಮ್.
ಬೀಸ್ ಕೊಡುದಾದ್ರು ಮತ್ತೆ ಚ ಏ ಕರೆಂಟ್ ಫುಲ್ ಪಾಕ್ ಪಾಕ್ ಅನ್ನಕತ್ತಾವ ನೋಡಲ್ಲಿ.
ಏ ಸುಮ್ಮನೆ ಕೊಡ್ರು
ಬಾಯ್ ಮಾಡ್ರಿ.
ಪಾಕ್ ಪಾಕ್ ಅಟ್ಟ ಅಲ್ಲ, ಪಾವು ಪಾವು ಅನ್ನಕತ್ತಾವ ಮಾಮ. ಮತ್ತೆ ಬೀಸ್ ಕೊಡುವ ಅವಸರದಾಗ ಗ್ರೀಸ್ ಹೊರಗೆ ಬಂದ ನಾನು ಬುಟ್ಟಿ ಕೆಡಬಾರ್ದು, ಯಾಕಂದ್ರೆ ನಂದಿನ್ನು ಸಣ್ಣದೈತಿ ಮಾಮ, ಸಣ್ಣದೈತಿ. ಮತ್ತ ಅದ್ರಾಗ ಏನ ಹೊಸದೈತಿ.
ಅಂಜಲಿ.
ಏನಾರ ನನ್ನ ಬುಟ್ಟಿ ಕೆಟ್ಟ ತಿಳ್ಕೊ, ನಮ್ಮ ಅಪ್ಪ ಮನಿನ ಬಿಡಿಸ್ತಾನ ಮಾಮ, ಮನಿ ಬಿಡಿಸ್ತಾನ.
ಅಂಜಲಿ, ಗಿರ್ಸು ಹೊರಗೆ ಬಂದು ನಿನ್ನ ಬುಟ್ಟಿ ಕೆಡಬಾರದಂದ್ರ ಆಯ್ತು ನನ್ನ ಹತ್ರ ಒಂದು ಕ್ಯಾಪ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ?
ಹಾ ಹೌದಾ? ಹಂಗಾರೆ ಮತ್ತೆ ತಡ ಮಾಡ್ತಿ, ಚಾಲು ಮಾಡು ನಿನಗಿರನಿ.
ಬಾಯ್ ಮಾಡ್ರಿ.
ನಿಮ್ಮಂತ ಹುಡುಗಿಯರಿಗೆ ಬಿಡಿಸಿ ತುಂಬಿಸ ಕೊಟ್ಟನ ದೇವರ ನನಗೊಂದು ಡೌಣಿ.
ಏನ? ಹಾ ಏ ಮಾಮ ತಂದ, ಮಾಮ ತಂದ ವಾಪಸ್ ಕಳ್ಸಿದವನು.
ಬಾಯ್ ಮಾಡ್ರಿ, ಬಾಯ್ ಮಾಡ್ರಿ,
ಏಯ್ ಅವ ಐರಿ ಕೊಡೋದು ಕಳ್ಸಿದ್ ನೋಡಿ ವಾಪಸ್. ನೂರಕ್ಕೆ ನೂರ ಎರಡ್ ನೂರ ಹಾಕಿ ಕೊಡ್ಬೇಕು ನೋಡಿ.
ಬಾಯ್ ಮಾಡ್ರಿ.
ಸಮಾಧಾನ ಮೊದಲ ಮೊದಲು ಕೂಚ ಆಯರಿ ಆಯರಿ
ಏ ನಿನ್ನವನು ಕೂಚಿನಲ್ಲ ಮತ್ತೇನೈತಿ? ಮತ್ತೆ ಚಾಲೂ ಮಾಡ ನಿನಗೆ ಗಿರ್ನಿ.
ನಡಿ. ನಿಮ್ಮಂತ ಹುಡುಗಿಯರು ತುಂಬಿಸ ಕೊಟ್ಟನ ದೇವರ ಡೌಣಿ.
ಮಾಸ್ತರ್ ನೀ ಏನ ಕನಸು ಕಾಣಕತ್ತೆ ನಿನ್ನ ಲವರ್ದು ಎಬಸೆ?
ಹೇಳಾಗ ಹೋಗು.
ತುರುಸು ತುರುಸು.
ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಮ್ಯಾಲ ಮನಸ್ಸಾಗೈತಿ. ಈ ಹುಡುಗಿಯಲ್ಲಿ ಸಿಗತಿ ಶಿವಪುರ ಮಾವುಗಳಿಗೆ ಮನಸ್ಸಾಗೈತಿ.
ಏಯ್ ಮನಸ್ಸಾಗೈತೆ ಅಂದಾರಲ್ಲ ನಮ್ಮ ಅಣ್ಣ ತಮ್ಮರವ್ರು.
ಹುಚ್ಚ ಕಿತ್ತಿ ಬೀಳಂಗ ಚಾಡ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನೆ ಮಾಡಿ, ಎರಡು ದೇಹದೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನೆ ಮಾಡಿ, ಎರಡು ದೇಹದೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ನೀನ ಗೆಳತಿ, ನಿಜ ಕೇಳ ಗೆಳತಿ, ಕಾದಿದ್ದ ನನ್ನ ಪ್ರೀತಿ, ನನ್ನ ಮರತೋಡಿ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ಲಲಲಾಲ ಲಾಲ ಲಾಲ ಲಲಲಾಲ ಲಾಲ ಲಾಲ ಲಲಲಾಲ ಲಾಲ.
ಏ ಮಾಮ, ಅಕ್ಕ ನೋಡಲಿ ಯಾರೋ ಬರಾಕತ್ತಾರ. ನಮ್ಮ ಇರ್ಬೋದು, ನೀ ಜಾಗ ಖಾಲಿ ಮಾಡ್ ಪಟ್ನ.
ಆಯ್ತು ನನ್ನ ಚಿನ್ನ, ನನ್ನ ನಿನ್ನ ಮದುವೆ ವಿಚಾರ ಮಾತಾಡ್ಕೊಂಡು ನಿರ್ಧಾರಕ್ಕೆ ಬಾ.
ಹೋಗ ನೀನು ಹೋಗು.
ಹಾ, ಏ ಹೋಗ ನೀನು, ಹೋಗ ಮಾತ್ ಬಾ.
ಹ್ಞೂ ಹೋಗು.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳಿ ಹೋ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಒಡ್ಡಿ ಕೂಡಿಕೊಂಡು ಸೌಂದರ್ಯ ಅಲ್ಲದೆ ತುಂಬಿಕೊಂಡು ಸಂಗೀತ ನಿನ್ನಲ್ಲಿ ಸೇರಿಕೊಂಡು. ಹೇ ಹೇ ಹೇ.
ಇದ್ರ ಕೈಯಾಗಳ ಜೋಡ್ ಮಾಡ್ಯಾರ ಅಯ್ಯೋ ನನ್ನ ನಾಳೆ ಹುಚ್ಚರ ಅಂದಂಗ ಏ ಮಾಡ ಸುಮ್ಕೊಂಡ್ರು ಹೋಗ.
ಬಾಯ್ ಮಾಡ್ರಿ ಏನ್ರಿ?
ಮಾಮ, ಹತ್ತಿತ್ತು ತಂಡಿ ಬಿಟ್ಟೊಂಡ ಮುಂಡಿ ಏನ ಮಾಮ ನಿನ್ನ ತಿಂಡಿ? ಹತ್ತಿತ್ತು ತಂಡಿ ಬಿಟ್ಟೊಂಡ ಮುಂಡಿ, ಏನ ಮಾಮ ನಿನ್ನ ತಿಂಡಿ?
ಹುಡುಕ ಹೋಗ ಬಂದು ಸಿಕ್ಕಿದಿ ಹುಡುಗಿ ಮಗದ ಮೈ ಕೈ ನೋವ ಕೊಳಬೇಕಾ ನೋವ ಕೊಳಬೇಕಾ ನೋವ.
ಛೇ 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 ಛೇ.
ಯಾಪಸ್ ಮಾಮ.
ಈ ಊರಿಗೆ ಬಂದು ತಲುಪದ್ರೊಳಗೆ ಸಾಕು ಸಾಕಾಗಿ ಹೋಯ್ತು ನೋಡ್ರಿ ನನಗ. ಅಲ್ರಿ, ಸ್ವತಂತ್ರ ಸಿಕ್ಕು ಎಪ್ಪತ್ತೈದು ವರ್ಷ ಆದ್ರೂ ಇನ್ನೂ ನಮ್ಮ ಈ ಹಳ್ಳಿ ಜನಕ್ಕ ಸರಿಯಾದ ಸೌಕರ್ಯ ಸಿಗಲಾರ್ದಂಗಾಗ್ಯದ್ರಿ. ಹೋಲ್ ಬಿಡ್ರಿ, ಈ ಬಡವನಿಗೆ ಹೆಡ್ಗಿ ಜಾತ್ರೆ ಹಾಕಬೇಕು ಅಂತೀನಿ. ಈ ಊರಾಗ ಉಳ್ಕೊಳಾಕ ಒಂದು ಬಾಡಿಗೆ ಮನಿ ಸಿಕ್ಕರ್ ಸಾಕು ಅಂದಂಗ ಇಲ್ಲಿ ಯಾರೋ ಗೌಡ್ತವ್ರು ನಿಂತಂಗ ಕಾಣ್ತಾರ, ಕೇಳಂತಡ್ರಿ.
ಗೌಡ್ದ ಚಾಲು ಮಾಡೋಣ ಇವ್ ಅವನು.
ರೀ ಗೌಡ್ತವ್ರು, ಸ್ವಲ್ಪ ನೋಡ್ರಲ್ಲ ಈ ಕಡೆ, ನಿಮ್ಮ ಏನಾರೇ ಬಾಡಿಗೆ ಕೊಡೋದು ಏನ್ರಿ?
ಏ ಮುಲ್ಲ, ಹಳಿ ಮುಲ್ಲ, ಏನದು ನಾನು ನಿನಗೆ ಕೊಡುದು ಬಾಡಿಗೆ?
ತಪ್ಪು ತಿಳ್ಕೊಬೇಡ್ರಿ ಗೌಡ್ತಿ, ನಾ ಅಂತದ್ ಏನ್ ಕೇಳೀನ್ರಿ? ಈ ಊರಾಗ ಉಳ್ಕೊಳಾಕ ಒಂದ್ ಸಣ್ಣದ ಬಾಡಿಗೆ ಮನಿ ಅದನ್ನಂತ ಕೇಳೀನ್ರಿ.
ಓ ಹಿಂಗ್ ಹಿಂಗ ಅಡ ಎಲ್ಲ ಬಿಡಲಕ್ಕೆ ಎದ್ರ ಮಗನ ಸಿಟ್ಟಟ್ಟ ಅಲ್ಲ, ನಿನ್ನ ಸೊಂಟ ಮುರಿದು ಕಳಿಸೀನಿ. ಹೌದು, ನೀ ಯಾವ ಜೊಕಮಾರ, ನಿನಗೆ ಯಾಕೆ ಬೇಕು ಮನಿ ಬಾಡಿಗೆ?
ನೋಡ್ ಸೌಕರ್ತಿ, ನಾ ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ, ಸ ಆರ್ ಎಂ ಪಿ ಡಾಕ್ಟರ್ ಸತ್ಯ ಅಂತ.
ತೋರ್ಸ. ನೋಡಿ ಹೋಗೋ ಮಟ್ಟ ಬಿಡು, ಹೆಂಗಸ ಅಲ್ಲ. ಅವೇನ್ ತೋರಿಸ್ತಾನ ಅದ?
ಸಣ್ಣ ಪುಟ್ಟ ಕಾಯಿಲೆ ಇದ್ದು ತಿಳ್ಕೊ ನಿನಗ. ಇಲ್ಲಿ ಅಂದ್ರೆ ಇಲ್ಲಿ, ಒಳಗಂದ್ರೆ ಒಳಗ, ಎಲ್ಲಂದ್ರೆ ಎಲ್ಲೈತಿ ಅಲ್ಲಿ ನೋಡ್ತೀನಿ. ಆದ್ರ ದೊಡ್ಡ ದೊಡ್ಡ ಕಾಯಿಲೆ ತಿತ್ತು, ದೊಡ್ಡ ದೊಡ್ಡ ಕಾಯಿಲೆ ಇದ್ದು ಅಂತ ಅನ್ಕೋ, ದುದ್ನಿ, ನಾಂದೇಡ, ಚೌಡಪುರ, ಶಿರೋಳ, ಜಮಖಂಡಿ, ನಾಂದೇಡ ಅಲ್ಲಿ ಕಳಿಸ್ತೀನಿ ನೋಡು.
ಹ್ಮ್ ಹೌದು ಬಿಡು ಮಾಮ, ಮತ್ ನಿಂದು ಸ್ಥಾನದೈತೆ, ನಿನಗೆ ಹೆಂಗ ನೀಗಬೇಕು ದೊಡ್ಡ ದೊಡ್ಡ?
ಏ ಅದು ಬರೋಬರಿ ಅದ
ಅವಂಗ ಸಣ್ಣ ಆಟ ನಡೀತಾವ, ಹದಿನೆಂಟ ಇಪ್ಪತ್ತು ಹಿಡಿದು ಕೆಳಗ, ಹೌದಿಲ್ಲ ಮಾಮ? ಅಯ್ಯೋ, ನೀವು ನಮ್ಮ ಊರಿಗೆ ಬಂದಿದ್ದು ಬಾಳ ಪಾಳಾತ್ರಿ. ಅದೇನಂತಾರ, ಬರಗಾಲದ ಭೂಮಿಗೆ ಮಳಿ ಬಂದಂಗಾತು. ನೀವ್ ಯಾಕೆ ಟೆನ್ಷನ್ ತಗೋತ್ರಿ? ನಮ್ಮ ಅದಾವ ಎರಡು ಮನಿ ಬಾಡಿಗೆ ಕೊಡು.
ಹಂಗಂದ್ರ ಬಂಗಾರಿ, ನಿಮ್ಮದು ನಿಮ್ಮ ಮನೆ ಅದಂದ್ರೆ ಇನ್ನೂ ಚಲೋ ಇತ್ತು.
ಹಾ,
ಅಂದಂಗ ನಿಮ್ಮದು ನಾಮ್ ನಾಮ್ ಹೆಸರು ಹೆಸರು
ಅಂದ್ರ ಅಯ್ಯೋ, ನನ್ನ ಹೆಸರು ಐತಿಲ್ಲ ಹೇಳ. ಯಾರ ಗಣಮಕ್ಕಳ ಅದಿರಿಲ್ಲ?
ಏ ಅಣದೇರ ಹೊಡ್ರ ಜಾಡಸ್ರದಿಟ್ಟು.
ಸಣ್ಣ ಸಣ್ಣ ಮ್ಯಾಲ ಅಟ್ಟ ಅಲ್ಲ, ಮಾಮಗಳು ದೊಡ್ಡವ್ರ ಬೇಕು ನನಗ. ಯಾವ ಹೊರಕಿಲ್ಲಪ್ಪ ಇವ ಅಂದ
ಏ ಎಬ್ಬಸ್ಕೊಂಡೆ ಕೂತಾವ ಹಂಗನ್ಬೇಡಿ.
ಏನ ಬಾರಿಗೆಟ್ಟಿರಿ, ಏನ ಬಾರಿಗೆಟ್ಟಿರಿ?
ಬರ್ಗೆಟ್ಟಿ ಅಂತ ಶಿರೋದಿಂದ ಇಲ್ಲಿ ಕರ್ಸ್ಯಾರ ಇವನ್ ಕೂಡ ಮಾಡಾಕ ನಾಟಕಪ್ಪ ನಾಟಕ. ನನ್ನ ಹೆಸರು ಐತಿಲ್ಲ ಹೇಳ
ಹೇಳಲ್ಲ ಹೇಳಲ್ಲ.
ಹೇಳ. ನನ್ನ ಹೆಸರು ಅಂಜಲಿ ಅಂತ. ಮತ್ತಿಲ್ಲೇನೆಲ್ಲ ನಾಟಕ ಮಾಡಕ್ ಬಂದ್ರ ನನ್ನ ಅಣ್ಣ ತಮ್ಮರು, ಒಟ್ಟು ನನ್ನ ಅಣ್ಣ ತಮ್ಮರುಗಳು ಪ್ರೀತಿಯಿಂದ ತಂಗಿ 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 ಅಂತ ಕರಿತಾರ. ಉಳಿಗಿದವ್ರು ನಿನ್ನಂತ ಬಾಡ್ಯಾಗಳು ಸಾವುಕಾರ್ತಿ ಅಂತಾರ, ಮತ್ ಉಳ್ಕಿದವರೆಲ್ಲ ಗೌಡ್ತಿ ಅಂತ.
ಸಾವುಕಾರ್ತಿ ಗೌಡ್
ಏ ಗಿಡ್ಡಿ.
ಹಾಗಾದ್ರ ಅಂಜಲಿ ಅವ್ರ, ನಿಮ್ಮದೇನು ಮ್ಯಾಗಿಂದ ಕೊಡೋದೈತು ಏನು ಕೆಳಗಿಂದ ಕೊಡೋದೈತು?
ಹೇಳ್ರಿ ಅಣ್ಣಾರ.
ಒಂದ್ ಸ್ವಲ್ಪ ಹೇಳ್ರಲ್ಲ, ತಿಳ್ಕೊಬೇಡ.
ಏನದು ಕೊಡೋದು?
ನಿಮ್ಮದೇನು ಮ್ಯಾಗಿಂದ ಕೊಡೋದೈತು ಏನು ಕೆಳಗಿಂದ ಕೊಡೋದೈತು?
ಹ್ಮ್
ಒಂದ್ ಸ್ವಲ್ಪ ಬಿಡಿಸಿ ಬಾಡಿಗೆ ಬಾಡಿಗೆ ತಪ್ಪು ತಿಳ್ಕೊಬೇಡ.
ಅವಂಗ ತೆಳಗಿಂದ ಬೇಕತ್ತ ಸರ್ವಿಸ್ ಭಾಳ ಆಗೈತೆ ನಿನಗೆ. ಮತ್ತೆ ನೇನ ಅವನು ಗಪ್ರ ಹಂಗ ಚಟ ಮಾಡ್ಬೇಡ, ಹಿಂಗ ರಸ ಇಲ್ದಂಗ ಆಗೀನಿ.
ಸಮಾಧಾನ.
ಅಂದಾಳೆ.
ಸುಮ್ಕೊಂಡ್ರೆ ರೀ, ನಮ್ಮದು ಮ್ಯಾಲಿಂದು ಐತಿ ಕೆಳಗಿಂದು ಐತಿ. ಮತ್ತ ಮ್ಯಾಲ ಮೆತ್ತನು ಎರಡು ಬೆಡ್ ಹಾಕಿವ್, ಯಾಕಂದ್ರ ನಿಮ್ಮ ಮತ್ತ ಬ್ಯಾಚುಲರ್ ಬರಂತ.
ಹಾ
ಮತ್ತ ಮ್ಯಾಲ ಏ ಸುಮ್ಕೊಂಡ್ರೆ ಮ್ಯಾಲ ಯಾವ ಕಿಟಕಿ ಗಿಡಕಿ ಬಿಟ್ಟಿವಿ ಎರಡು, ಅದ್ರ ಕೆಳಗಿನ ರೂಮಿಗೆ ಯಾವ ಕಿಟಕಿಲ್ಲ ಪಡಿಕಿಲ್ಲ, ಗೊಮ್ಮ ಕುಸತೈತಿ. ಮತ್ತ ನಮ್ದಿನ್ನು ಹೊಸ ಮನಿ ಇನ್ನೂ ಓಪನಿಂಗ್ ಸದಾ ಮಾಡಿಲ್ಲ.
ಹೊಕ್ಕ ಹೊಕ್ಕ.
ಗಬ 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 ಗಬ. ಬೆಳಗ್ಗೆ ಎದ್ದು ಒಂದು ಸಲ ಕಸ ಚಲ್ಲಿ ನೀರು ಹೊಡೆದು ಬಿಟ್ಟು ಅಂತ ಇಟ್ಕೊಂಡು ಮತ್ತೆ ಮುಂಜಾನೆ ಎದ್ದ ಬಾಗ್ಲ ತೆಗೆದದ.
ನೋಡಂಜಲಿ
ಹೆಂಗದಾಳ?
ಹೆಂಗದೀನಿ?
ಬಂದಾಳೆ ಇಲ್ಲಿ.
ನೋಡಂಜಲಿ, ಚುಚ್ಚಿ ರಕ್ತ ಬಂದ್ರೂ ಪರವಾಗಿಲ್ಲ.
ಹಾ
ಯಾಕಂದ್ರ ನಮ್ಗೇನದ ನೋಡು, ಕೆಳಗಿನ ಮನಿ ಒಳಗಿರುವಷ್ಟು ಸುಖ ಏ ಮ್ಯಾಲಿನ ಮನಿ ಒಳಗ ಏ ಹೊಟ್ಟೆ ಇಲ್ಲ, ಹೊಟ್ಟೆ ಇಲ್ಲ.
ಒಬ್ಬ ಇವನು ನೋಡ್ರಿ, ನಾ ಹೇಳಿಲ್ಲ ನಾ ಬ್ಯಾಡ್ರಿ. ಯಾಕಂದ್ರ ಮ್ಯಾಲ ನಾವು ಬ್ಯಾಚುಲರ್ ಬರ್ತಾರದ ಮೆತ್ತನು ಎರಡು ಮೆತ್ ಮೆತ್ತನು ಮೆತ್ ಮೆತ್ತನು ಮೆತ್ ಮೆತ್ತನು ಎರಡ ಬೆಡ್ ಹಾಕ್ಸಿವಿ. ಇವಂಗ ನನಕಿಂತ ಎಮೋಷನ್ ಜಾಸ್ತಿ ಐತಿ. ಇವನು ಹೆಂಗೆ ಎಬಸ್ತಾನ. ಮತ್ತ ಕೆಳಗಿನ ರೂಮ್ನ್ಯಾಗ ತಡಕ, ಕೆಳಗಿನ ರೂಮ್ನ್ಯಾಗ ತೆಂಗಿನಕಾಯಿ ಇರ್ತದ, ಕಾತ್ಲಿ ಇರ್ತೈತಲ್ಲ, ಅದ್ರದ್ದು ಮ್ಯಾಟ್ ಹಾಕ್ಸಿವಿ. ಮತ್ತ ನಿಮ್ಗೆ ಚುಚ್ಚಿ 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 ನೆತ್ರ ಬರಬಾರ್ದಲ್ಲ, ಅದಕ್ಕೆ ಹೇಳಿನಿ.
ಹಾ ಹಿಂಗನು ಅಂದ್ರ ನಮ್ಗ ಚುಚ್ಚಿ ರಕ್ತ ಬಂದ್ರೂ ಪರವಾಗಿಲ್ಲ.
ಹಂಗ
ಯಾಕಂದ್ರ ನಮಗೇನು ಕೆಳಗಿನ ಮನಿ ಇರ್ತದ ನೋಡು, ಅದರಷ್ಟು ಸುಖ ಬಿಲ್ಕುಲ್ ಮ್ಯಾಲಿ ಮ್ಯಾಲಿನ ಮನಿಯೊಳಗೆ ಇಲ್ಲ ನೋಡು. ಗಟ್ಟಿ ಧೈರ್ಯ ಮಾಡಿ ನನಗ ಕೆಳಗಿನ ಮನಿನೇ ಕೊಡ್ಬೇಕು.
ಹಾ
ನೀ ಏನ್ರ ಮಾಡು, ಇನ್ನೂ ಒಂದು ಸಾವಿರ ರೂಪಾಯಿ ಬಾಡಿಗೆ ಹೆಚ್ಚಿಗಿತ್ತು, ಆದ್ರೆ ಕೆಳಗಿನ ಮನಿನೇ ಕೊಡು.
ಮಾಮ. ಓ ಏ ಯಾವ ಯಾವ ಏ ಯಾ ಗಪ್ಪ, ನನಗೆ ಯಾವ ಗಿಡ್ಡಿ ಅಂತ ನೋಡು. ಅವ್ರ ಅವ್ರ ನೀವು ಅನ್ರಿ, ತಿಂಡಿದ್ದವನ್ರಿ ಅನ್ರಿ, ಒಬ್ಬೊಬ್ಬ ಅನ್ರಿ.
ಸುಮ್ ಹೋಗ.
ಏ ನಿನ್ನವನು
ಹಿಂಡಿತ್ತಂದ್ರ ಹಿಂಡಿತ್ತಂದ್ರ
ಬಾ.
ಎಲ್ಲಿ ಬಾ ನೋಡ್ರಿ, ಎಲ್ಲಿಗೋ ಬಿಟ್ಟಿದ್ದೀವಲ್ಲ ನಾವು. ಆಯ್ತ್ರಿ, ನಿಮ್ ಇಷ್ಟದಂಗ ಆಗ್ಲಿ. ಮತ್ತ ನಂದೊಂದು ಕಂಡೀಷನ್ ಐತಿ, ನೀವು ದಿನ ಮಾಡಿ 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 ತುಂಬಿಸಬಾರ್ದು, ಯಾಕಂದ್ರೆ ನನಗೆ ಬಹಳ ತ್ರಾಸ ಆಗುತ್ತ.
ಏನ್ರಪ್ಪ ಅದು?
ಮತ್ ಮೊದಲ ನಂದು ಅದ್ರಾಗ ಸಣ್ಣದೈತಿ ವಯಸ್ಸಪ್ಪ ವಯಸ್ಸು ಇನ್ನ ಹತ್ತೊಂಬತ್ತು ನಡೆದವ.
ಹೊಟ್ಟೆ ತಿನಿ ಅಂಜಲಿ, ಹೌದ್, ನನಗೆ ಯಾಕೋ ಒಂದು ಡೌಟ್, ಏನು ಸ್ಪ್ರಿಂಗ್ ರಿಂಗ್ ಆದೇನು
ಏನು
ಸುಬ್ಬಕ್ಕ.
ನೋಡಿ ಹ್ಯಾ ಮಾಡ್ತಾರ.
ಅದನ್ನ ಅಲ್ಲಾಡ್ಸಕ ಎಕ್ಸ್ಟ್ರಾ ರೊಕ್ಕ ಕಟ್ಟಿ ಕಳ್ಸ್ಯಾರ ಮಾಮ ನನ್ನ.
ಅಂಜಲಿ, ತಪ್ಪು ತಿಳ್ಕೊಬೇಡ.
ಇಲ್ಲ.
ನಾ ನಿನಗ ಒಮ್ಮೆ ಒಮ್ಮೆಗೆ ಮಾಡಿ ಕಳ್ಸಲ್ಲ. ಒಂದು ಸರಿಯಾದ ಸಮಯ ತೆಗೆದು ನಿನಗೆ ಹೇಳ್ದಂಗ ಮಾಡಿ ಕಳಿಸ್ತಾ. ಏನತ್ತಿ ಇದಕ್ಕೆ ನೀ?
ಆಯ್ತು ಬಿಡ್ರಿ, ನಿಮ್ ಇಷ್ಟದಂಗ ಆಗ್ಲಿ. ಮತ್ತೆ ನಿಮಗೂ ಒಪ್ಪಿಗೆ ಐತಿ ಅಂದ್ಮೇಲೆ ನಮಗೂ ಒಪ್ಪಿಗೆ ಐತಿ. ಹಂಗಾರೆ ಇವತ್ತು ಹೊಸ ಮನಿ ಪ್ರವೇಶ ಮಾಡಿಬಿಟ್ಟು ನಡ್ರಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಏ
ಎತ್ತಕನ ಫುಲ್ ಫೇಮಸ್ ಅದಿನ್ನ ನೋಡಿ, ಎತ್ತ ಬೇಕು.
ಅಯ್ಯೋ ದೇವ್ರೇ, ನನಗೆ ಬಂಗಾರ ಅಂತ ಮನಿ ಕೊಡಿಸಿದಪ್ಪ ನೀ. ನಿನಗ ನೂರ ಒಂದು ತೆಂಗಿನಕಾಯಿ ಹನ್ನೊಂದು ಮಂದಿ ಕೂಡಿ ಹತ್ತು ಸಲ ಹೊಡಿತ, ಹೊಟ್ಟೆ ತಲೆ ಕೆಡಿಸೋಬೇಡ ನೀ.
ನೀವೇನು ಮನುಷ್ಯರು ಹುಟ್ಟಿರಿ ದೇವ್ರು ಹುಟ್ಟಿರಿ? ಅಲ್ಲ, ಒಂದ ಕೈ ನೂರ ಹತ್ತು ಸಲ ಹೊಡಿತಾನಂತ ನೀವು. ಕರ್ನ ಮನುಷ್ಯನ ಅಲ್ರಿ, ದೊಡ್ಡ ದೇವ್ರಿ ಅಪ್ಪ ನೀ.
ಏ ಹಂಗೆ ಅದು ಏನದು ಸೊಯ್ ಸೊಯ್ಸಲಕ್ಕಿರ್ತದ, ತಪ್ಪು ತಿಳ್ಕೊಬೇಡ.
ಏ ಯಾಕ್ರಿ ಏನೋ ವಿಚಾರ ಮಾಡಕತ್ತಿರಲ್ಲ, ಸುಮ್ಮನೆ ನಿಂತ್ರಲ್ಲ ಯಾಕ?
ಅಲ್ಲ ಅಂಜಲಿ, ಫಸ್ಟ್ is best. ಅದಕ್ಕ ಈ ಊರಿಗೆ ಹೊಸದಾಗಿ ಬಂದೀನಿ. ಬಂದು ಫಸ್ಟ್ ಯಾರಿಗೆ ಚೆಕ್ ಮಾಡಿ ಅಂತ ವಿಚಾರ ಕಡಕ ವಿಚಾರ ಮಾಡಕತ್ತೀನಿ ಅಂಜಲಿ.
ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಮಾಮಾರ? ನನಗೂ ಎರಡು ದಿನ ಆತ ಮೈ ಕೈ ಒಂದೇ ಸವನ ಹರ್ಯಾಕಂತಾವು. ಬೇಗನ ಬಂದು ನನ್ನ ಚೆಕ್ ಮಾಡಿ ನನಗ ಮಾಡ್ಬರ್ರಿ.
ಹಂಗಾದ ಮತ್
ಏಪ ಗಪ್ ತಿಳ್ಕೊಬೇಡ್ರಿ, ನೀವು ಇಂಜೆಕ್ಷನ್ ಹೇಳಕತ್ತೀನ ಮಾಮ. ನಿನ್ನ ಕಡೆ ಇಂಜೆಕ್ಷನ್ ಐತಿಲ್ಲ,
ಹಾ ಏ ಎಲ್ಲಾ ಹೊಟ್ಟೆ ತಲೆ ಕೆಡ್ಸೋಬೇಡಿ.
ತೆಗೆದು ತೋರಿಸ ಅವರಿಗೆ.
ಏ ಬ್ಯಾಗ್ನಾಗ ಇಟ್ಟಿನ ತೆಗಪ್ಲೆ ಚೈನ್ ಇರ್ತದ, ಮತ್ತೆ ತೆಗಿಲಿಕ್ಕೆ ಹೋದ್ರ
ನಿನ್ನ ಕಡೆ ತ್ರಾಸ ಆಕತ್ತ, ಅವ್ರ ಕಡೆ ಬಾಡಿಗೆಸ್ಕೊ.
ಹಂಗನ
ಗ್ವಾನಿ ತಕ್ಕೋ, ಗ್ವಾನಿ ತಕ್ಕೋ.
ಅದೇ ಮಾಸ್ತರ್ ಅಂದಂಗ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನರ ತವ ಕೂದಲ.
ಹುಚ್ಚಿ ಕಿತ್ತಿ ಬಿಡಂಗ ಚಾರ್ಜ್.
ನಾ ಬರ್ತೇನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ, ಆಕೆಯ ಮನೆಯ ಬಾಗಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನರ ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟ ತಾಳ ಆಕೆಯ ಮನೆಯ ಬಾಗಲ. ಕೆಂಪಾದ ಹೂವಾಗಿ ನನ್ನ ಪ್ರೀತ ಬರುವಾಗಿ ಎಂಜಾದ ಇರುವರು ನನ್ನ ಕೈ ಮಾಡಿ ಕರಿತಾಳ. ವಾಟಿಕ ಶಾಂಪು ಹಚ್ಚಿ ತೊಳೆದ, ಏನು ಚಂದನರ ತವ ಕೂದಲ, ಏನು ಚಂದನರ ತವ ಕೂದಲ.
ಮಾಮ, ನಾ ಏನು ಬರ್ಲೆ ಬರ್ಲೆ? ಏನು ಮರ ಹೊಯ್ಕೋತ್ ಹೋಗಂದಂಗ ಆತ್ಲ. ಬರ್ಲ್ಯಾ? ಟಾವ್ ಟಾವ್ ಹೇಳ ಮಟ್ಟ ಒಂದ್ ಹೇಳ್ತೀನಿ ಕೇಳ ಮಾಮ. ಗುಂಡಿಗೆ ಇರುತ್ತನ ಗುರಿ ಬಿಡಂಗಿಲ್ಲ, ಗುಂಡಿಗೆ ಇರುತ್ತನ ಗುರಿ ಬಿಡಲ್ಲ, ಉಸಿರು ಇರುತ್ತನ ಆರ್ ಸಿ ಬಿ ಬಿಡಂಗಿಲ್ಲ. ಈ ಸಲ ಕಪ್ಪ, ಈ ಸಲ ಕಪ್ಪು ನಮ್ಮದ. ಮುಂದೆ ಕೂತ ಮಾಮಗಳು ನನ್ನವ್ರ.